kalburgi ಜಿಲ್ಲೆಯ ನಂದಿಕೂರ ಗ್ರಾಮ ಪಂಚಾಯಿತಿಯಲ್ಲಿ ತೆರಿಗೆ ಅನುದಾನದಲ್ಲಿ ಇಬ್ಬರು ಸದಸ್ಯರಾದ ಶಾಂತಬಾಯಿ ಗಂಡ ಅಂಬಾರಯ್ಯ ಮತ್ತು ಶ್ರೀಕಾಂತ್ ಉಳ್ಳಿರವರು ಬಂದ ಅನುದಾನದಲ್ಲಿ 2.5 ಲಕ್ಷ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ರು. ಕಾಮಗಾರಿಯ ಉದ್ಘಾಟಕರಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಕಾಂತ್ ಕೆ ಸೀತ್ನೂರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಂದೀಪ್ ಗುತ್ತೇದಾರ್ ಕಾಮಗಾರಿಗೆ ಚಾಲನೆ ನೀಡಿದ್ರು. ಈ ಸಂದರ್ಭದಲ್ಲಿ ಶಾಂತಬಾಯಿ ಗಂಡ ಅಂಬಾರಯ್ಯ, ಶ್ರೀಕಾಂತ್ ಉಳ್ಳಿ, ಸೂರ್ಯಕಾಂತ್ ಕಣ್ಣಿ, ಭೀಮಾಶಂಕರ್ ನಾಗ್ನಳ್ಳಿ, ಶಾಂತು ಕಾಳೆ, ಚಂದ್ರಯ್ಯ ಗುತ್ತೇದಾರ್ ಹಾಗೂ ನಂದಿಕೂರ ಗ್ರಾಮದ ಸಾರ್ವಜನಿಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರು ಅನುದಾನದಲ್ಲಿ ಬರುವ ಕಾಮಗಾರಿಗಳು, ನೀರಿನ ವ್ಯವಸ್ಥೆ, ಬೀದಿ ದೀಪಗಳ ವ್ಯವಸ್ಥೆ ಹಾಗೂ ಸಿಸಿ ರಸ್ತೆಗಳು ಮಾಡುತ್ತಾ ನಮ್ಮ ಪಂಚಾಯಿತಿ ಪ್ರಗತಿ ಪಥದತ್ತ ಸಾಗುತ್ತಿದೆ ಎಂದು ಮಾಧ್ಯಮದ ಮುಂದೆ ತಿಳಿಸಿದರು. Bureau report Chandrashekhar Kalburgi.
ದಿವಸ ನಮ್ಮ ಪಂಚಾಯತಿ ಅನುದಾನದ 2024-25 ಕರ ವಸೂಲಿಯಲ್ಲಿ ಅಂದಾಜು ಮೊತ್ತ 2,50,000 ರೂಪಾಯಿದಲ್ಲಿ ಶಾಂತಾಬಾಯಿ ಪಡೋಳ್ಕರ್ ಮತ್ತು ಶ್ರೀಕಾಂತ್ ಹುಳ್ಳಿ ಸಾವ್ಕಾರ್ ಈ ಕಾಮಗಾರಿಯನ್ನು ಇಟ್ಟಿರುತ್ತಾರೆ. ಇವತ್ತು ದಿವಸ ಇದು ಚಾಲನೆಯಲ್ಲಿ ಇದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಚಂದ್ರಕಾಂತ್ ಕಲ್ಯಾಣಪ್ಪ ಸಿಟಿ.